ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, ಆವಾಸ ಕ್ರಿಯೇಷನ್ಸ್ ಇಂದ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಏನು ಮಾನಸ ಗಂಗೋತ್ರಿ Mysore University PG admission process ಗೆ ಅಪ್ಲಿಕೇಶನ್ ಡೇಟ್ 4/8/2024 ಇತ್ತು, ಆಗಸ್ಟ್ 4ನೇ ತಾರೀಕು. ಆದ್ರೆ ಈಗ 4 ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ, 8 ಆಗಸ್ಟ್ ತನಕ ಅದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇನ್ನು ಯಾರ್ಯಾರು ಅಪ್ಲೈ ಮಾಡಿಲ್ಲ, ದಯವಿಟ್ಟು ಹೋಗಿ ಅಪ್ಲೈ ಮಾಡಿ. ಕಳೆದ ವಿಡಿಯೋದಲ್ಲಿ ನಾನು ಯಾವ್ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಎ ಸ್ಕೀಮ್ ಅಲ್ಲಿ, ಕರೆಕ್ಟಾಗಿ ಎ ಸ್ಕೀಮಲ್ಲಿ ಎಷ್ಟೆಷ್ಟು ಸೀಟ್ ಇದ್ದು ಅಂತ ತಿಳಿಸಿದ್ದೆ. ಇನ್ನು ಕೆಲವು ಡಿಪಾರ್ಟ್ಮೆಂಟ್ ನಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ತಿಳಿಸಿಲ್ಲ, ದಯವಿಟ್ಟು ತಿಳಿಸಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಈ ಉಳಿದ ಡಿಪಾರ್ಟ್ಮೆಂಟ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೊದಲು ಎಷ್ಟೆಷ್ಟು ಪರ್ಸೆಂಟೇಜ್ ಇರುತ್ತೆ ಅಂತ ಹೇಳ್ಬಿಡ್ತೀನಿ. 100 ಸೀಟ್ ಅಂತ ಇದ್ರೆ ಅದರಲ್ಲಿ ಎಷ್ಟು ಪರ್ಸೆಂಟೇಜ್, ಈಗ 40 ಸೀಟ್ ಇದ್ರೆ ಅದ್ರಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಯಾವ್ಯಾವ ಕ್ಯಾಟಗರಿಗೆ ಇರುತ್ತೆ ಅಂತ ಹೇಳ್ಬಿಡ್ತೀನಿ. SC ಕ್ಯಾಟಗರಿಗೆ 15, ST ಕ್ಯಾಟಗರಿಗೆ 3%, SC ಕ್ಯಾಟಗರಿಗೆ 15%, ST ಕ್ಯಾಟಗರಿಗೆ 3%, category 1 ಅವ್ರಿಗೆ 4% ಇರುತ್ತೆ, 2Aಗೆ 15% ಇರುತ್ತೆ, 2Bಗೆ 4%, 3Aಗೆ 4%, 3Bಗೆ 5% ಇರುತ್ತೆ. ಅದರ್ ಯೂನಿವರ್ಸಿಟಿ ವಿತಿನ್ ಕರ್ನಾಟಕ ಇರೋರಿಗೆ 15% ಇರುತ್ತೆ, ಹೈದರಾಬಾದ್ ಕರ್ನಾಟಕದವ್ರಿಗೆ 8% ಇರುತ್ತೆ. ಆಯ್ತಾ? ಇವಾಗ ಸೀಟ್ಗಳನ್ನ ಹೇಳ್ತಾ ಹೋಗ್ತೀನಿ. ಅಂಬೇಡ್ಕರ್ ಸ್ಟಡೀಸ್ 25 ಇರುತ್ತೆ, ಬುದ್ಧಿಸ್ಟ್ ಸ್ಟಡೀಸ್ 25, ಆನ್ಷಿಯಂಟ್ ಹಿಸ್ಟ್ರಿ ಆರ್ಕಾಲಜಿ 26 ಇರುತ್ತೆ, ಆಂಥ್ರಪಾಲಜಿ 30 ಇರುತ್ತೆ, ಎಕನಾಮಿಕ್ಸ್ 36 ಇರುತ್ತೆ, ಎಕನಾಮಿಕ್ಸು 46 ಇರುತ್ತೆ, ಇಂಗ್ಲೀಷ್ 25, ಫೋಕ್ಲರ್ 21, ಹಿಸ್ಟ್ರಿ 31, ಕನ್ನಡ 42, ಲಿಂಗ್ವಿಸ್ಟಿಕ್ಸ್ 21, ಫಿಲಾಸಫಿ 55, ಪೊಲಿಟಿಕಲ್ ಸೈನ್ಸ್ 37, sociology 22, social work 25, south Indian studies 21, Urdu 17, applied geology ಅಂತ ಅಪ್ಲೈಡ್ ಜಿಯಾಲಜಿಲಿ 31, ಆಂಥ್ರಪಾಲಜಿ MSc, anthropology MSc ಅಂತ ಬರುತ್ತೆ, ಅದರಲ್ಲೂ 30 ಇರುತ್ತೆ, ಬಾಟ್ನಿಲಿ 31 ಇರುತ್ತೆ, ಕೆಮಿಸ್ಟ್ರಿಲಿ 46 ಇರುತ್ತೆ, ಫುಡ್ ಸೈನ್ಸ್ ಅಂಡ್ ನ್ಯೂಟ್ರಿಷನ್ ಅಲ್ಲಿ 17 ಇರುತ್ತೆ, ಜಿಯೋಗ್ರಫಿಲಿ 25, ಜಿಯಾಲಜಿಲಿ 25, ಹ್ಯೂಮನ್ ಡೆವಲಪ್ಮೆಂಟ್ ಅಲ್ಲಿ 21, ಮ್ಯಾಥಮೆಟಿಕ್ಸ್ ಅಲ್ಲಿ 31, ಫಿಸಿಕ್ಸ್ ಅಲ್ಲಿ 31, ಇನ್ನು ಸೈಕಾಲಜಿಲಿ 25, ಸ್ಟ್ಯಾಟಿಸ್ಟಿಕಲ್ಲಿ 29, ಝುವಾಲಜಿಲಿ 26, ಬಯೋಕೆಮಿಸ್ಟ್ರಿ 26, LLM 21, M.Com ಅಲ್ಲಿ 84, MLIC ಅಂತ ಇದೆ, ಇದು 21, ಮಾಸ್ಟರ್ ಇನ್ ಮ್ಯೂಸಿಕಲ್ 21, M.Ed 39 ಇರುತ್ತೆ, BPEd 39 ಇರುತ್ತೆ. ಇನ್ನು ಹಿಂದಿ 21, MBA agri business management at IDS ಅಂತ ಇರುತ್ತೆ, ಅದು ಒಟ್ಟು 40 ಸೀಟ್ ಇರುತ್ತೆ. ಇನ್ನು Christianity 21, journalism and mass communication 19, Jainology and Prakrit 21, women studies 21, microbiology 21, circular and ಸೆರಿ biotechnology 23, environment science 25, MPEd 26, history university ಯೂನಿ ಕಾಲೇಜಲ್ಲಿ 21, ಆಯ್ತಾ? ಈ ತರ ಇಷ್ಟು ಇಲ್ಲಿವರೆಗೆ ನಾನು ಏನು ಹೇಳಿದ್ನಲ್ಲ, ಇದು ಗಂಗೋತ್ರಿಲಿ, ಮಾನಸ ಗಂಗೋತ್ರಿಲಿ ಎ ಸ್ಕೀಮಲ್ಲಿ ಯಾವ್ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟೆಷ್ಟು ಸೀಟ್ ಇದೆ ಅಂತ, ಅದರಲ್ಲಿ ಎಷ್ಟೆಷ್ಟು ಪರ್ಸೆಂಟ್ ಯಾವ್ಯಾವ ಕ್ಯಾಟಗರಿ ಇರುತ್ತೆ ಅಂತ ಈಗಾಗಲೇ ಹೇಳಿದ್ದೀನಿ, ಆಯ್ತಾ? ಆಮೇಲೆ ಸುಮಾರು ಜನ ಹೇಗಿದೆ ಡಿಪಾರ್ಟ್ಮೆಂಟ್ ಅಂತ ಎಲ್ಲ ಕೇಳ್ತಾ ಇದ್ರಿ. ಎಲ್ಲಾ ಡಿಪಾರ್ಟ್ಮೆಂಟ್ ಬಗ್ಗೆ ವಿಡಿಯೋ ಮಾಡಕ್ ಆಗ್ತಾ ಇಲ್ಲ, ಯಾಕಂದ್ರೆ ನಾನು ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ಜನ ಹೇಳಕ್ಕೆ ಹಿಂಜರಿತಾ ಇದಾರೆ ಹೇಗಿದೆ ಡಿಪಾರ್ಟ್ಮೆಂಟ್ಗಳು ಅಂತ. ಕೆಲವರು ಹೇಳಿದ್ದಾರೆ, ಈಗ ಡಿಪಾರ್ಟ್ಮೆಂಟ್ ಹೇಗಿದ್ರು ಅದ್ರ ಮೇಲೆ ನಾವು ಹೇಗೆ ಓದ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸುಮಾರು ಡಿಪಾರ್ಟ್ಮೆಂಟು ಏನು ಪಾಠ ಕೆಲವು ಕ್ಲಾಸ್ಗಳು ತಗೊಳ್ಳಲ್ಲ ಅಂತಾನು ಕೆಲವು ಜನ ಹೇಳ್ತಾರೆ. ಬಟ್ ಏನಂದ್ರೆ MA PG ಬಂದ್ಮೇಲೆ ನಾವು ಓದೋದನ್ನ ಕಲಿಬೇಕು. ಆಮೇಲೆ ಸುಮಾರು ಜನ SIS ಬಗ್ಗೆನೂ ಕೇಳ್ತಾ ಇದ್ರು. SIS ಬಗ್ಗೆ ಹೇಳ್ತೀನಿ. SIS ನಾವು ಕನ್ನಡ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದು, ಸುಮಾರು ಜನ ಮಾಡ್ತಾರೆ, ಆಯ್ತಾ? ಅದು ಕೂಡ ಒಳ್ಳೆ ಸಬ್ಜೆಕ್ಟ್, ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಅವ್ರನ್ನ ಕೂಡ ಮಾತಾಡ್ಸಕ್ ಟ್ರೈ ಮಾಡಿದೆ, ಅವ್ರು ಇನ್ನೂ ಸಿಕ್ಕಿಲ್ಲ. ಮಾತಾಡಿದ ತಕ್ಷಣ ಹಾಕ್ತೀನಿ. ಹತ್ರ ಸುಮಾರು ಡಿಪಾರ್ಟ್ಮೆಂಟ್ ಬಗ್ಗೆ ಕೇಳ್ತಾ ಇದ್ರಿ, ಹಿಸ್ಟ್ರಿ ಕೇಳ್ತಾ ಇದ್ರಿ, ಪೊಲಿಟಿಕಲ್ ಸೈನ್ಸ್ ಕೇಳ್ತಾ ಇದ್ರಿ, ಅವ್ರನ್ನೆಲ್ಲ ಮಾಡಿ ಹಾಕ್ತೀನಿ. ಆದ್ರೆ ನೀವು ಅಪ್ಲೈ ಮಾಡಿ, ಏನು ಪೇಮೆಂಟ್ ಎಲ್ಲ ಆಗಿದೆಯಾ ಸರಿಯಾಗಿ ನೋಡ್ಕೊಳ್ಳಿ, ಆಯ್ತಾ? ಅಲ್ಲಿ ಹೇಗಿದೆ ಅನ್ನೋದಕ್ಕಿಂತ ನಾನು ಅಲ್ಲಿ ಹೋಗಿ ಹೇಗೆ ಓದ್ತೀನಿ ಅದು ಮುಖ್ಯ ಆಗುತ್ತೆ, ಆಯ್ತಾ? ಅದಕ್ಕೋಸ್ಕರ ಇನ್ಯಾವುದೇ ಡೌಟ್ ಇದ್ರು, ಇನ್ನೇನು ಡೇಟ್ ಎಕ್ಸ್ಟೆಂಡ್ ಆಗಿದೆ ಅಂದ್ರೆ ಎಕ್ಸಾಮ್ ಡೇಟ್ ಕೂಡ ಏನೋ ಒಂದ್ ಸ್ವಲ್ಪ ಮುಂದೆ ಹೋಗುತ್ತೆ, ಅದೆಲ್ಲ ತಿಳಿಸ್ತೀನಿ. ಆಮೇಲೆ ಅದರ್ ಯೂನಿವರ್ಸಿಟಿ ಅವರು ಇನ್ನೂ ಅಲ್ಲಿ ಎಕ್ಸಾಮ್ ಆಗಿಲ್ಲ, ಏನ್ ಮಾಡೋದು ಅಂತ ಕೇಳ್ತಾ ಇದ್ದೀರಾ. ಏನಂದ್ರೆ ಎಕ್ಸಾಮ್ ಆಗಿದೆ, ರಿಸಲ್ಟ್ ಬಂದಿಲ್ಲ ಅನ್ನೋರು ಆರಾಮಾಗಿ ಅಪ್ಲೈ ಮಾಡ್ಬೋದು. ಇನ್ನ ಈಗ 8ನೇ ತಾರೀಕು ಆಗಿರೋದ್ರೆ ಎಕ್ಸಾಮ್ ಮುಗಿದ್ರೆ 8ನೇ ತಾರೀಕೊಳಗೆ ಅಥವಾ ಒಂದು 10-15ನೇ ತಾರೀಕೊಳಗೆ ಎಕ್ಸಾಮ್ ಮುಗಿಯುತ್ತೆ ಅನ್ನೋದಾದ್ರೆ ಆರಾಮಾಗಿ ಹಾಕಿ, ತಲೆ ಕೆಡ್ಸ್ಕೊಬಿಡಿ. ಇದೊಂದು ದೊಡ್ಡ ಪ್ರೊಸೀಜರ್, ಆಯ್ತಾ? ಸುಮಾರು ದಿನ ಆಗುತ್ತೆ. ನೀವು ಸೆಕೆಂಡ್ ಸರಿ ಅಪ್ಲೈ ಮಾಡ್ಬೇಕಲ್ಲ, ಅಷ್ಟ್ರೊಳಗೆ ರಿಸಲ್ಟ್ ಬರುತ್ತೆ ಅಂದಾದ್ರೆ, ಆಯ್ತಾ, ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ಆಮೇಲೆ ಹೇಗಿರುತ್ತೆ, ಎಷ್ಟೆಷ್ಟು ಮಾರ್ಕ್ಸ್ ಅಂತ ಎಲ್ಲ ಕೇಳ್ತಾ ಇದ್ರಿ, ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡೋಣ. ಇದೇ ರೀತಿ ಏನು ಮೈಸೂರು PG admission ಬಗ್ಗೆ ಇನ್ನು ನೆಕ್ಸ್ಟ್, ಈಗ ಬರೀ ಗಂಗೋತ್ರಿ ಬಗ್ಗೆ ಮಾತಾಡ್ತಾ ಇದೀವಿ, ಇನ್ನು ಸುಮಾರು ಕಾಲೇಜ್ಗಳು ಬರುತ್ತೆ. ಮೈಸೂರಲ್ಲೇ ಸುಮಾರು ಕಾಲೇಜ್ಗಳಿದೆ, KR ನಗರ ಈ ತರ ತಾಲೂಕುಗಳಲ್ಲೆಲ್ಲ ಸುಮಾರು ಕಾಲೇಜ್ಗಳಿದೆ. ಅದರಲ್ಲಿ ಬೇಕಾಗಿರೋದನ್ನು ಕೂಡ ಮಾಹಿತಿ ಕೊಡ್ತೀನಿ. ಇದೇ ರೀತಿ Mysore University PG admission 2024ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಬೇಕಾದ್ರೂ ದಯವಿಟ್ಟು ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಏನ್ ಮಾಹಿತಿ ಆಗ್ತದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಯಾವ್ಯಾವ್ದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಏನು ದಯವಿಟ್ಟು ಕಮೆಂಟ್ ಮಾಡಿ, ಆಯ್ತಾ? ಆದಷ್ಟು ಕಮೆಂಟ್ಗಳಿಗೆಲ್ಲ ಇವತ್ತು ರಿಪ್ಲೈ ಮಾಡ್ತೀನಿ. Thank you.